ರಾಜ್ಯ ರಾಜಕಾರಣದಲ್ಲಿ ದಲಿತ ಸಿಎಂ ವಿಚಾರ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಮಹದೇವಪ್ಪ ಹೇಳಿಕೆಗೆ ರಾಜಣ್ಣ ಹಾಗೂ ಬಿಕೆ ಹರಿಪ್ರಸಾದ್ ಕೂಡ ಧ್ವನಿಗೂಡಿಸಿದ್ದಾರೆ. ಮಹದೇವಪ್ಪ ಅವರು ದಲಿತ ಸಿಎಂ ಹೇಳಿಕೆಯನ್ನ ಕೊಟ್ಟಿದ್ರು. ಹೇಳಿಕೆಗೆ ಇದೀಗ ಇನ್ನುಳಿದ ನಾಯಕರು ಕೂಡ ಕೆಲವು ನಾಯಕರು ಧ್ವನಿಗೂಡಿಸ್ತಾ ಇದ್ದಾರೆ. ದಲಿತರು ಸಿಎಂ ಆಗಬೇಕು ಅಂತ HC Mahadevappa ಅವರು ಹೇಳಿಕೆ ಕೊಟ್ಟಿದ್ರು. ಸಿದ್ದರಾಮಯ್ಯನವರ ಬದಲಾವಣೆ ವಿಚಾರ ಬಂದ್ರೆ ದಲಿತರಿಗೆ ಚಾನ್ಸ್ ಕೊಡ್ಲಿ, ಒಂದು ವೇಳೆ ಬದಲಾವಣೆ ವಿಚಾರ ಏನಾದರೂ ಬಂದ್ರೆ ಮಾತ್ರ ದಲಿತರಿಗೆ ಚಾನ್ಸ್ ಕೊಡ್ಲಿ, ದಲಿತರಿಗೆ ಚಾನ್ಸ್ ಕೊಡ್ಲಿ ಅಂತ ಸಚಿವ kn rajanna ಅವರು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಮಹದೇವಪ್ಪ ಹೇಳಿಕೆಯನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು ಅಂತ BK Hariprasad ಅವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ವೋಟ್ ಹಾಕೋರು ನಾವು, ಅದರ ಲಾಭ ನಮಗೇ ಸಿಗಬೇಕು ಅಂತ ಸತೀಶ್ ಜಾರಕಿಹೊಳಿ ಅವರು ಕೂಡ ಮಾತನಾಡಿದ್ದಾರೆ. ಕೆಲವರು ಅಂಬೇಡ್ಕರ್ ಅವರ ಆಸೆಯನ್ನ ವ್ಯಕ್ತಪಡಿಸಿದಾರಷ್ಟೇ. ದಲಿತ ಸಿಎಂ ವಿಚಾರಕ್ಕೆ ಬೀದರ್ನಲ್ಲಿ CM Siddaramaiah ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟಿದ್ದಾರೆ.
ನಾವು ಒಗ್ಗಟ್ಟಾಗಿ ಓಟ್ ಕೊಟ್ಟು ನಮಗೆ ಮುಖ್ಯಮಂತ್ರಿ ಕೊಡಿ ಅಂತ ಕೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಅಂದ್ರೆ ಕಾರಣ ಯಾರು ಅಂದ್ರೆ ನಾವೇ. ಯಾಕೆಂದ್ರೆ we are not following our leader, we are not identified one leader. ಸಿದ್ದರಾಮಯ್ಯನವರು ಯಾಕೆ ಮುಖ್ಯಮಂತ್ರಿ ಆದ್ರು? ಯಡಿಯೂರಪ್ಪ ಯಾಕೆ ಮುಖ್ಯಮಂತ್ರಿ ಆದ್ರು? ದೇವೇಗೌಡರು ಯಾಕೆ ಮುಖ್ಯಮಂತ್ರಿ ಆದ್ರು? ಜನ ಬೆಂಬಲ ಅವ್ರಿಗಿದೆ. ನಾವೆಲ್ಲ ಕಣ್ಣು ಮುಚ್ಕೊಂಡು ಯಾರು ಬೇಕೋ ಓಟ್ ಹಾಕ್ತಿದ್ದೀವಿ. ಓಟು ನಮ್ದಿದೆ, ಲೀಡರ್ಶಿಪ್ ಇನ್ಯಾರ್ದೋ ಇದೆ. ಪಾಲಿಸಿ ಮೇಕಿಂಗ್ ಜಾಗದಲ್ಲಿ ನಮ್ ಜನ ಕೂತ್ಕೋಬೇಕು ಅಂತ ಯಾಕೆ ಅಂಬೇಡ್ಕರ್ ಹೇಳಿದ್ದಾರೆ? ಇದ್ದಿದ್ದಲ್ಲ ಬೇಡಿಕೆಗಳನ್ನ ಇದು ಬಗೆಹರಿಸಕ್ಕೆ.
ದಲಿತ ಸಿಎಂದು ಇವತ್ತು ಮಹದೇವಪ್ಪ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದನ್ನು ಇದೇ ದಲಿತ ಸಿಎಂದು ನಾವು ಮೊದಲೂ ಕೂಡ ನಾವು ಪ್ರಸ್ತಾಪ ಮಾಡಿದ್ದು. ಆದರೆ ಚುನಾವಣೆ ಇರೋದ್ರಿಂದ ಯಾವುದೇ ವಿಚಾರಗಳನ್ನು ನಾವು ಪ್ರಸ್ತಾಪ ಮಾಡಬಾರ್ದು ಅಂತ ಹೇಳಿ ಸ್ವಯಂ ಆಗಿ ನಾವೇನೇ ಸ್ವಯಂ ಶಿಸ್ತನ್ನು ಹಾಕ್ಕೊಂಡಿದ್ದೀವಿ. ಚುನಾವಣೆ ಕಳೆದ ಮೇಲೆ ಆ CM ಅನ್ನು ಸಿದ್ದರಾಮಯ್ಯ ಇರೋವರೆಗೂ ಸಿದ್ದರಾಮಯ್ಯನವರು, ಆಮೇಲೆ ದಲಿತ CM ಅಂತ ಹೇಳಿ ಒಂದು ಅನಿಸಿಕೆ ಎಲ್ಲರಲ್ಲೂ ಇದೆ. ಅದಕ್ಕೆ ನಾವು ಒತ್ತನ್ನು ಚುನಾವಣೆ ಕಳೆದ ಮೇಲೆ ಅದ್ರ ಬಗ್ಗೆ ಪ್ರಸ್ತಾಪಗಳು ಮಾಡ್ತೀವಿ.
ಒಂದು ಸರ್ಕಾರ ನಮ್ಮಲ್ಲಿ ಸ್ಟೆಬಿಲಿಟಿ ಇರ್ತಕ್ಕಂಥ ಒಂದು ಸರ್ಕಾರ ಇದೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ.
ಮಂಜಣ್ಣ, ಒಂದು ಸ್ವಲ್ಪ ಲೋಗೋ ಡೌನ್ ಮಾಡಿ.
ಹಾಗಾಗಿ ಅದರ ಬಗ್ಗೆ ಮಾತಾಡೋದು ಅಷ್ಟೊಂದು ಪ್ರಸ್ತುತ ಅಂತ ಅನ್ಸೋದಿಲ್ಲ.
ಮುಂದಿನ ದಿನಗಳಲ್ಲಾದ್ರೂ.
ಆ ಥರ ಇದೆ.
ಮುಂದಿನ ತಾನೆ, ಮುಂದಿನ ನೋಡೋಣ,
ಅದೇ ಸರ್, ಲೋಕಸಭಾ ಚುನಾವಣೆ ನಂತರ ಆಗ್ತಾರೆ ಅಂತ.
ಅಲ್ಲ ಅಲ್ಲ, ತುಮಕೂರು ಜಿಲ್ಲೆಗೆ ಒಂದು, ಅಲ್ಲ, ತುಮಕೂರು ಜಿಲ್ಲೆಗೆ.
ಮುಂದಿನ ನೋಡೋಣ,
ಆಗಂತ ಚಾನ್ಸಸ್ ಇದೆ ಅಲ್ಲ ಸರ್ ಜಾಸ್ತಿ?
ಮುಂದಿನ ನೋಡೋಣ ಅಂತ.
ಮೊದಲಿದ್ದೆಲ್ಲ ಹೊಸದೆಲ್ಲಿದೆ? ಖರ್ಗೆ ಅವರಿಂದ ಇದ್ದೇ ಇದೆ ಅದು. 99 not out ಆಗ್ತೀವಿ ನಾವು, 100 ಆಗ್ತಾ ಇಲ್ಲ. ಹೊಸದೇನಲ್ಲ ಅದಕ್ಕೂ. ಖರ್ಗೆ ಅವ್ರು ಆಗ್ಬೇಕಿತ್ತು, ಪರಮೇಶ್ವರ್ ಬಂತು, ಹಾಗೆ ನಡೀತಾ ಇದೆ ದಲಿತ ಸಿಎಂ ಅಂತ. ಪಾಲಿಟಿಕ್ಸ್ ಅಂದ್ರೆ ಹೆಸರು ಅದಕ್ಕೆ ಕುತಂತ್ರನೇ ಅದ್ರ ಮೀನಿಂಗ್ ಅದೇ. ಪಾಲಿಟಿಕ್ಸ್ ಮಾಡ್ತಿಲ್ಲ ಅಂತಾರೆ, ಬರೀ ಪಾಲಿಟಿಕ್ಸ್ ಮಾಡ್ತೀವಿ ಅನ್ನೋದು ಎಲ್ಲ ಕಡೆ ಪಾಲಿಟಿಕ್ಸ್ ಮೀನಿಂಗ್ ಏನೇ ಅದು. ಈಗ ನಾ ಖರ್ಗೆ ಅವರು 20 ವರ್ಷದಿಂದ ನಾ CM, DCM, Dalit CM ಆಗ್ಬೇಕಿದ್ದು, ಅದಕ್ಕೂ ಆ ಕೇಸ್ ಗೇರ್ ಸಂಬಂಧ. ಅವರು ಅವಕಾಶ ಇದ್ರೆ ಅವರು ಆಗ್ತಾರ, ಅದು ಬೇರೆ ಮಾತು. ಸಾಕಷ್ಟು ವೇದಿಕೆಗಳಲ್ಲಿ ಭಾಷಣ ನಾವು ಮಾಡಿದ್ದೀವಿ ದಲಿತ ಸಿಎಂ ಆಗ್ಬೇಕಂತ. ಅದೇ ಸದ್ಯಕ್ಕೆ ಅವಶ್ಯಕತೆ ಇಲ್ಲ. ಈಗ ಚುನಾವಣೆ ಇದೆ, ಚುನಾವಣೆಗೆ ಅದು ವಿಷಯ ಅಲ್ಲ. ಇದು ನಾನು ಹೇಳಿದ್ರೆ, ನಾನು 10 ಸಲ ಹೇಳಿದ್ನ, ರೀಸೆಂಟ್ ಹೇಳೇನಿ ಇದನ್ನ. ಓಟ್ ಹಾಕೋರು ನಾವು, ನಮಗೂ ಎಂಜಾಯ್ಮೆಂಟ್ ಆಗ್ಬೇಕಂತ ಸಿಗ್ಬೇಕಂತ ನಾನು ಹೇಳೇನಿ. ಈಗ ಒಂದು ವಾರದಿಂದ ಯಾವುದೋ ಪತ್ರಿಕೆಯಲ್ಲಿ ಕೂಡ ಇಂಟರ್ವ್ಯೂದಲ್ಲಿ ಹೇಳಿದ್ದೀನಿ ನಾನು, ಓಟ್ ಹಾಕೋರು ನಾವು ಜಾಸ್ತಿ, ನಾವು ನಮ್ಗೆ ಅದ್ರ ಲಾಭ ಸಿಗ್ಬೇಕಂತ ಹೇಳಿದ್ವಿ. ಆದರೆ ಈಗ ಚುನಾವಣೆ ಇದೆ ಅಥವಾ ಈಗ ಚರ್ಚೆ ಅವಶ್ಯಕತೆ ಇಲ್ಲ. ಚುನಾವಣೆ ಆದ್ಮೇಲೆ ನೋಡೋಣ.
ಖಾಲಿ ಇಲ್ವಲ್ರಿ? ಈಗ ಮಹದೇವಪ್ಪರು ಹೇಳಿ, ನಾನು ಹೇಳಿ, ಇನ್ನೊಬ್ರು ಹೇಳಿ, ಮುಖ್ಯಮಂತ್ರಿನ ಚರ್ಚೆ ಮಾಡೋದು ಯಾವಾಗ? ಚುನಾವಣೆ ಆಗಿ ಹೊಸ ಮುಖ್ಯಮಂತ್ರಿ ಮಾಡೋದಾಗ. ಇಲ್ಲ ಅಂದ್ರೆ ಯಾರು ರಾಜೀನಾಮೆ ತಗೊಂಡಾಗ ಚರ್ಚೆ ಮಾಡೋದು. ದಲಿತರನ್ನು ಮಾಡಲಿ, ಇನ್ನೊಂದು ಸಮಾಜದವ್ರು ಮಾಡಲಿ, ನಮ್ಮಲ್ಲಿ ಎಲ್ಲ ಜಾತ್ಯತೀತವಾದಂಥ ಪಕ್ಷ, ನಮ್ಮಲ್ಲಿ ಯಾವುದೇ ಸಮಾಜಕ್ಕೆ ವಿರೋಧ ಇಲ್ಲ, ಯಾರಿಗೆ ಬೇಕಾದ್ರೂ ಅವಕಾಶಗಳಿದೆ. ಸೊ ಅದರಿಂದ ಆ ಸಂದರ್ಭ ಬಂದಾಗ ಮಾತಾಡೋಣ, ಸುಮ್ಮನೆ ಅನಾವಶ್ಯಕ.
ಸಿಎಂ ಖಾಲಿ ಇಲ್ಲ ಅನ್ನೋಂಥದ್ದು ಮಹದೇವಪ್ಪ ಅವ್ರಿಗೆ ಗೊತ್ತಿಲ್ವಾ ಸರ್?
ಹಂಗೇನಿಲ್ಲ. ನಮ್ಮ ಪಕ್ಷದಲ್ಲಿ AICC ಅಧ್ಯಕ್ಷರೇ ದಲಿತ ಸಮುದಾಯಕ್ಕೆ ಬಂದವರು, ಅವರೇ ಯಾರನ್ನ ಬೇಕು ಬೇಡ ಅನ್ನೋ ತೀರ್ಮಾನ ಮಾಡೋರು. ಅದರಿಂದ ಸೊ ಅಧ್ಯಕ್ಷರು ಎಲ್ಲರನ್ನೂ ಕೂರ್ಸ್ಕೊಂಡು ರಾಹುಲ್ ಗಾಂಧಿ ಹತ್ರ, ಸಿದ್ದರಾಮಯ್ಯನ ಹತ್ರ, DK ಹತ್ರ ಸೂಕ್ತವಾದ ತೀರ್ಮಾನ ತಗೋತಾರೆ. ಅದರಿಂದ ಮಲ್ಲಿಕಾರ್ಜುನ್ ಖರ್ಗೆರೇ ನಮ್ಗೆ AICC ಅಧ್ಯಕ್ಷ. ಮಹಾದೇವಪ್ಪನವರು ನನಗೆ ಹಿರಿಯವರು, ಆತ್ಮೀಯರು. ಅವ್ರು ಮಾತಾಡಿರೋದಕ್ಕೆ ನಾನೆಲ್ಲ ಕೌಂಟ್ರ್ ಮಾಡೋದು ಅಥವಾ ನಾನೆಲ್ಲ ಹೇಳಿಕೆ ಕೊಡೋದು, ನಾನೆಲ್ಲ ಕ್ಲಾರಿಫಿಕೇಶನ್ ಕೇಳೋದು. ಅದನ್ನ ಪಕ್ಷದ ವಿಚಾರ ಬಂದಾಗ DK Shivakumar ಮಾತಾಡ್ತಾರೆ, ಸರ್ಕಾರದ ವಿಚಾರ ಬಂದಾಗ ಸಿದ್ದರಾಮಯ್ಯ ಮಾತಾಡ್ತಾರೆ. ಬಟ್ ಮುಖ್ಯಮಂತ್ರಿಗಳ ವಿಚಾರ ಹೈಕಮಾಂಡ್ ಇದೆ, ತೀರ್ಮಾನ ಮಾಡ್ತಾರೆ.
ಮಹದೇವಪ್ಪನವರು ಒಬ್ಬ ರಾಜ್ಯದ ಮಂತ್ರಿಮಂಡಲದಲ್ಲಿ ಹಿರಿಯ ಸಚಿವರಿದ್ದಾರೆ ಮತ್ತು ಸುಮಾರು ವರ್ಷಗಳಿಂದ ರಾಜಕೀಯ ಜೀವನದಲ್ಲಿ ಇರ್ತಕ್ಕಂಥವ್ರು, ಅದರಲ್ಲೂ ಸಹ ದುರ್ಬಲ ವರ್ಗದವರು, ಅದರಲ್ಲೂ ಸಹ ದಲಿತರ ಪರ ಸಕ್ರಿಯವಾಗಿ ಒಂದು ರೀತಿ ಆಕ್ಟಿವಿಸ್ಟ್ ಆಗಿದ್ದಂಥವರು. ಅವರ ಹೇಳಿಕೆಗಳನ್ನು ಸ್ವಲ್ಪ ಗಂಭೀರವಾಗಿ ತೆಗೆದುಕೊಳ್ಬೇಕಾಗುತ್ತೆ. ವೋಟ್ ನಮ್ಮದು, ರಾಜ್ಯಭಾರ ನಿಮ್ಮದು ಅಂತ ಅವ್ರು ಹೇಳ್ತಕ್ಕಂಥದ್ದು ಸತ್ಯಾಂಶವೇ. ಅವರು ನಮ್ಮ ವೋಟ್ ಬ್ಯಾಂಕ್ ಯಾವ ರೀತಿ ಇದೆ ಕಾಂಗ್ರೆಸ್ ಪಕ್ಷದ್ದು, ಅವ್ರಿಗೆ ತಕ್ಕ ರೀತಿಯಾದ ಗೌರವಗಳು ಸಲ್ಲಬೇಕು ಅಂತ ನಂದು ಕೂಡ ಒಂದು ಭಾವನೆ. ಮಹದೇವಪ್ಪನವರು ಒಬ್ಬ ರಾಜ್ಯದ ಮಂತ್ರಿಮಂಡಲದಲ್ಲಿ ಹಿರಿಯ ಸಚಿವರಿದ್ದಾರೆ.
ಆರೋಪಿ ಹುಡುಕ್ತಾ ಇದ್ದಾರೆ ಎರಡು. ಈಗ ನ್ಯಾಷನಲ್ ಇಂಟರ್ನಲ್ ಸೆಕ್ಯೂರಿಟಿ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ, ನಮ್ಮ CCB ಮಾಡ್ತಾ ಇದ್ದಾರೆ. ಸೊ ಇಬ್ರು.